ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮದ ಪಿನ್ಸ್ ಅಕಾಡೆಮಿಯಲ್ಲಿ the art of living ವತಿಯಿಂದ ಮಹಾ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಮಹಾ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರೂಜಿಗಳು ವಹಿಸಿ ನಂತರ ಮಾತನಾಡಿದ ಅವರು, ನಾಡು, ನುಡಿ, ನೆಲ, ಜಲವನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ನೂತನವಾದ ವೈಜ್ಞಾನಿಕತೆ ಮತ್ತು ಪುರಾತನ ಸಂಸ್ಕೃತಿ ಸೇರುವುದೇ ಸನಾತನ ಎಂದರು. ಕೋಪ ನಮ್ಮನ್ನು ಬಲಹೀನರನ್ನಾಗಿಸುತ್ತದೆ. ದೃಢ ಸಂಕಲ್ಪ ಬೆಳೆಸಿಕೊಳ್ಳಲು ಜೀವನದ ಮೌಲ್ಯಗಳು ಆಧಾರವಾಗಿರಬೇಕು. ಅದಕ್ಕೆ ಯೋಗ, ಧ್ಯಾನ ಮಾಡಬೇಕು ಎಂದು ಹೇಳಿದರು. ಇನ್ನು ವ್ಯಾಸ ಯೋಗ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ಡಾಕ್ಟರ್ ಎಚ್ ಆರ್ ನಾಗೇಂದ್ರ ಅವರು ಮಾತನಾಡಿ, ಇಂದು ಅನೇಕ ರೀತಿಯ ದೈಹಿಕ ಕಾಯಿಲೆಗಳೊಡನೆ ಮಾನಸಿಕ ಕಾಯಿಲೆಯೂ ಹೆಚ್ಚುತ್ತಿದೆ. ಇದಕ್ಕೆ ಯೋಗವೇ ಪರಿಹಾರ. ನಮ್ಮ ಎಲ್ಲ ಹಳ್ಳಿಗಳನ್ನು ಸ್ವಚ್ಛವಾಗಿ, ಸ್ವಸ್ಥವಾಗಿ ಮಾಡುವ ಶಪಥವನ್ನು ಎಲ್ಲರೂ ಮಾಡಬೇಕು ಎಂದು ಹೇಳಿದರು. ಇನ್ನು ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ ಗುರೂಜಿಗಳ ಸಮ್ಮುಖದಲ್ಲಿ ನಡೆದ ಸುಂದರ ಸಂಜೆಯ ಮಹಾ ಸತ್ಸಂಗದಲ್ಲಿ ಜನರು ಭಕ್ತಿ, ಧ್ಯಾನ, ಭಜನೆಗಳ ಮೂಲಕ ತಲ್ಲೀನರಾಗಿ ಸಂಭ್ರಮಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಂಡ್ಲವಾಡಿ, ಕಲ್ಲುಬಾಳು ಮತ್ತು ಹಾರಗದ್ದೆ ಗ್ರಾಮ ಪಂಚಾಯಿತಿ ನಾಯಕರು, the art of living ಸದಸ್ಯರು, ಭಕ್ತರು, ಸಾರ್ವಜನಿಕರು ಭಾಗವಹಿಸಿದರು.
ಇವತ್ತು ನಮ್ಮ ಸತ್ಸಂಗದ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಾಗೇಂದ್ರಜಿ ಅವರೇ, ನಮ್ಮೆಲ್ಲ ಆತ್ಮೀಯರೇ, ಇದು ಇನ್ನೂ ಕನ್ನಡ ರಾಜ್ಯೋತ್ಸವದ ವರ್ಷವೇ, ತಿಂಗಳೇ ಆಗಿದೆ. ನವಂಬರ್, ಇಡೀ ನವಂಬರ್ ಪೂರ್ತಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಾಡು, ನುಡಿ, ನೆಲ, ಜಲವನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಹಾಗೆ ನಮ್ಮ ನುಡಿಯು ನಮ್ಮ ಸಂಸ್ಕೃತಿಯು ಜೀವಂತವಾಗಿರೋದು ಹಳ್ಳಿಗಳಲ್ಲಿ. ನಾನದೇ ಇವಾಗ ಆಂಗ್ಲ ಭಾಷೆಯಲ್ಲೂ ಶುರು ಮಾಡಿದ್ರೆ ನಾನು ಬೇಕಿಲ್ಲ, ನಾವಿಲ್ಲೆಲ್ಲ ಕನ್ನಡ ಎಲ್ಲರಿಗೂ ಗೊತ್ತಿದೆ, ಕನ್ನಡದಲ್ಲೇ ಮಾಡೋಣ ಅಂತ ಹೇಳಿದೆ. ನಾಡಿನ ಬಗ್ಗೆ ಅಭಿಮಾನ, ನುಡಿಯ ಬಗ್ಗೆ ಅಭಿಮಾನ, ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಬರಬೇಕು ನಮಗೆಲ್ಲ, ನಮ್ಮ ಮಕ್ಕಳಿಗೂ ಹಾಗೆ ಬರಬೇಕು. ಇದಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿ. ನಾನು ಹೇಳ್ತೀನಿ, ನಮ್ಮ ಭಾರತದ ನಿಜವಾದ ಒಂದು ಸಂಸ್ಕೃತಿ, ಒಂದು ಮಾನವೀಯತೆ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿದೆ. ಅದನ್ನು ನಾವು ಕಳ್ಕೋಬಾರ್ದು. ಆಧುನಿಕತೆ ಬೇಕು ನಮಗೆ, ಆಧುನಿಕತೆ ಜೊತೆಗೆ ನಮ್ಮ ಸಂಸ್ಕೃತಿಯ ಪುರಾತನ ಸಂಸ್ಕೃತಿಯನ್ನು ನಾವು ಇಟ್ಕೋಬೇಕು. ನೂತನವಾದ ವೈಜ್ಞಾನಿಕ, ಪುರಾತನವಾದ ಸಿದ್ಧಾಂತ, ಸಂಸ್ಕೃತಿ ಎರಡೂ ಸೇರಿರೋದೇ ಸನಾತನ. ನೂತನ ಪುರಾತನ ಸೇರಿ ನಮ್ಮ ಡಿ ವಿ ಗುಂಡಪ್ಪನವರು ಹೇಳಿರ್ತಾರಲ್ಲ, ಇದು ಮಂಕ್ ಹೊಳೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ. ಹಾಗೆ ನಮ್ಮಲ್ಲಿ ಈ ಹಳೆಯದನ್ನು ಹೊಸದನ್ನು ತೆಗೆದುಕೊಂಡು ಹೋಗ್ತಾ ಇರ್ಬೇಕು ನಾವು. ಇನ್ನೇನು ಬೇಡ, ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮಂಕುತಿಮ್ಮನ ಕಗ್ಗವನ್ನು ಕಲಿಸ್ಕೊಡಿ. ಪಾಠಶಾಲೆಗಳಲ್ಲೂ ಅಷ್ಟೇ, ಈ ಸ್ಕೂಲಲ್ಲೂ ಪಠ್ಯಕ್ರಮದಲ್ಲಿ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಮಂಕುತಿಮ್ಮನ ಕಗ್ಗವನ್ನು ಅದೊಂದು ಸ್ಪರ್ಧೆಯಾಗಿ ಮಾಡಿ ಅಥವಾ ಮಕ್ಕಳಿಗೆ ಹೇಳಿಕೊಟ್ರೆ ಸರಳವಾದ ಕನ್ನಡ ಭಾಷೆಯಲ್ಲಿ ಜೀವನೋಪಯೋಗಿ ಇರ್ತಕ್ಕಂಥ ಎಲ್ಲ ತತ್ವಗಳನ್ನು ಅದರಲ್ಲಿ ಹೇಳಿದ್ದಾರೆ. ನಮ್ಮ ವೇದಾಂತದ ಸಾರ, ಜೀವನದ ರೀತಿ ನೀತಿ, ಮನುಷ್ಯ ಹೇಗೆ ಬದುಕೋಬೇಕು ಅನ್ನೋದೆಲ್ಲ ನಮ್ಗೆ ಅದರಲ್ಲಿ ಬರ್ತದೆ. ಹಾಗೆ ಸರ್ವಜ್ಞನ ವಚನಗಳು.
ನಗಬೇಕು, ನಗಿಸಬೇಕು, ನಗು ನಗುತ್ತ ಜೀವನವನ್ನು ನಡೆಸಬೇಕು. ಅದು ಇದೇ ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ಈ ಥರ ನಮ್ಮ ಕರ್ನಾಟಕದಲ್ಲಿ ತಲೆತಲಾಂತರದಿಂದ ಬಂದಿದೆ. ಏನು ಸೌಮ್ಯತೆ, ಸಚ್ಚರಿತ್ರ, ಎಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ಮನೋಭಾವ, ಮತ್ತು ಎಲ್ಲರೂ ನಮ್ಮವರು ಅಂತ ಅಂತ ಭಾವಿಸ್ತಕ್ಕಂಥ ಒಂದು ಮನೋಭಾವ. ಬಸವಣ್ಣವ್ರು ಹೇಳಿದ್ರು, ಇವ ಯಾರವ ಇವ ಯಾರವ ಎನ್ನಬೇಡಿ, ಇವ ನಮ್ಮವ ಇವ ನಮ್ಮವ ಅನ್ನಿ, ಎಲ್ಲರೂ ನಮ್ಮವರು ಅಂತ ತಿಳ್ಕೊಳ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ ಹಿಂದಿನಿಂದ ನಡ್ಕೊಂಬಂದಿದೆ. ಅದನ್ನು ನಾವಿನ್ನೂ ಬಲವಾಗಿ ಮುಂದೆ ತೆಗೆದುಕೊಂಡು ಹೋಗ್ಬೇಕು. ಹೌದೋ ಅಲ್ಲೋ? ಮಕ್ಕಳಿಗೆ ಕನ್ನಡದ ವಚನಗಳಾಗಿರಲಿ, ಆಧುನಿಕ ಕವಿತೆ ಆಗಿರಲಿ, ಇದನ್ನೆಲ್ಲ ನಾವು ಹೇಳಿಕೊಟ್ರೆ ಅದು ಅವರಿಗೊಂದು ಆಧಾರಶಿಲೆಯಾಗಿರ್ತದೆ ಮುಂದೆ ಹೋಗಲಿಕ್ಕೆ. ಸೌಮ್ಯತೆ ಜೊತೆಗೆ ಶೂರತೆ ಎರಡೂ ಇರಬೇಕು. ನಾವೇನು ಅನ್ಕೊಬಿಡ್ತೀವಿ, ಶೂರತೆ ಶೂರ ವೀರರಾಗಿರ್ಬೇಕು ಅಂದರೆ ಕೋಪ ತಾಪದಿಂದ ತುಂಬಿರ್ಬೇಕಲ್ಲ. ಕೋಪ ನಮ್ಮನ್ನು ವೀಕ್ ಮಾಡಿಬಿಡ್ತದೆ, ಬಲಹೀನರಾಗಿಸ್ತದೆ. ದೃಢ ಸಂಕಲ್ಪ ನಮಗೆ ಬರಬೇಕಿದ್ರೆ ನಮ್ಮಲ್ಲಿ ಸಿದ್ಧಾಂತ ಇರಬೇಕು, ವ್ಯಾಲ್ಯೂಸ್ ಅಂತೀವಲ್ಲ, ಮೌಲ್ಯಗಳು, ಜೀವನದ ಮೌಲ್ಯಗಳ ಮೇಲೆ ನಮ್ಮ ಆಧಾರವಾಗಿರಬೇಕು. ಅದಕ್ಕೆಲ್ಲ ಮಾಡಬೇಕಿದ್ರೇನು, ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು. ನಿಮಗೆಲ್ಲ ಸು ತುಂಬ ಸೌಭಾಗ್ಯ, ಆನೇಕಲ್ ಇಲ್ಲಿ ಹತ್ತು ನಿಮಿಷ ದೂರದಲ್ಲೇ ಇದೆ, ವ್ಯಾಸ ಇದೆ. ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ವೈಜ್ಞಾನಿಕ ದೃಷ್ಟಿಕೋನದಿಂದ ಯೋಗದ ಆಧ್ಯಾತ್ಮಿಕತೆಯ ಸಿದ್ಧಾಂತವನ್ನು ವೈಜ್ಞಾನಿಕದ ಒಂದು ದೃಷ್ಟಿಕೋನದಿಂದ ಸಂಶೋಧನೆಗಳನ್ನೆಲ್ಲ ಮಾಡಿ ಪ್ರಪಂಚಕ್ಕೆ ಮುಂದಿರ್ತಕ್ಕಂಥ ಒಂದು ಪ್ರಕಲ್ಪ ಇಲ್ಲಿ ನಡೀತಾ ಇದೆ. ನಾವು ಹಿತ್ತಲ ಗಿಡ ಮದ್ದಲ್ಲ ಅಂತ ಅನ್ನೋ ಹಾಗೆ ನಮ್ಮ ದೇಶದ್ದೇ ಆಗಿರ್ತಕ್ಕಂಥ ಯೋಗ ಧ್ಯಾನವನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಇದಕ್ಕೆಲ್ಲ ನಾವೇನು ಮಾಡ್ತೀವಿ, ಯಾವಾಗಲೂ ಕಾಯಿಲೆ ಬಂದರೆ ಯೋಗ ಮಾಡೋದು, ಅಥವಾ ವಯಸ್ಸಾದ ಮೇಲೆ ಅವರೆಲ್ಲ ಯೋಗ ಮಾಡ್ಕೊಳ್ಳೋದು ಅಂತ ಕೂತ್ಕೋತೀವಿ. ಅದು ಹಾಗಲ್ಲ, ಚಿಕ್ಕಂದ್ರಿಂದ ಯೋಗವನ್ನು ಕಲಿಸ್ಬೇಕು. ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಹೆಚ್ಚಾಗ್ತದೆ, ನಮ್ಮ ಮಕ್ಕಳ ಪ್ರತಿಭೆ ಹೆಚ್ಚಾಗತ್ತೆ. ನೀವು ಇವಾಗಲೇ ನೋಡಿರಬೇಕು, ಇಲ್ಲೂ ತುಂಬ ಜನ ಮಕ್ಕಳು ಮಾಡಿರಬೇಕು ಧ್ಯಾನ ಯೋಗ ಎಲ್ಲ. ಧ್ಯಾನ ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ಜೀವನದಲ್ಲಿ ಸ್ಫೂರ್ತಿ, ಉತ್ಸಾಹ, ಪ್ರಸನ್ನತೆ, ತಾಳ್ಮತೆ ಎಲ್ಲ ಸಿಗ್ತದೆ.
ಇದು ಅದರಿಂದ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ತಾ ಬನ್ನಿ. ಇದೇನು ಕಾಯ ಸಂಪತ್ತಿ ಅಂತಾರೆ ಪತಂಜ ಮಹರ್ಷಿ ಪತಂಜಲಿಗಳು. ಏನು ರೂಪ ಲಾವಣ್ಯ ಬಲ ವಜ್ರ ಸಂಹನನತ್ವ ಅಂದರೆ ಸೌಂದರ್ಯ ನಮಗೆ ಬೇಕಿದ್ರೆ ಅದು ಯೋಗದಿಂದ ಪ್ರಾಪ್ತವಾಗಿ, ಧ್ಯಾನದಿಂದ ಪ್ರಾಪ್ತ, ಲಾವಣ್ಯ ಕೃಪೆ ಪ್ರಾಪ್ತವಾಗ್ತದೆ, ಬಲ ಮತ್ತು ಯಾವುದೇ ಪರಿಸ್ಥಿತಿಯನ್ನು ಎದುರಿಸ್ಕೊಳ್ತಕ್ಕಂಥ ಆತ್ಮಬಲ ಸಿಗ್ತದೆ. ಹಾಗೆ ಗೀತೆ ಆಗಿರ್ಬೋದು, ಭಗವದ್ಗೀತೆಯಲ್ಲೂ ಯೋಗದ ಬಗ್ಗೆ ಬಹಳ ಧ್ಯಾನದ ಬಗ್ಗೆ ಹೇಳಿದ್ದಾರೆ. ನೋಡಿ, ಹೋದ ವರ್ಷ ಡಿಸೆಂಬರ್ ಆರನೇ ತಾರೀಕು ಪ್ರಪಂಚದ ನೂರ ತೊಂಬತ್ತೆರಡು ದೇಶಗಳು ಸೇರಿ ಡಿಸೆಂಬರ್ ಇಪ್ಪತ್ತೊಂದನ್ನು ವಿಶ್ವ ಧ್ಯಾನ ದಿವಸ ಅಂತ ಮಾಡಿದ್ರು, ವರ್ಲ್ಡ್ ಮೆಡಿಟೇಷನ್ ಡೇ ಅಂತ. ಇದನ್ನು ಇನಿಷಿಯೇಟ್ ಮಾಡಿದ್ದು ಭಾರತ ಅಲ್ಲ, ನಾವು ಕೊನೆಗೆ ನಾವು ಅದರಲ್ಲಿ ಸೇರಿಕೊಂಡು. ಅಂದರೆ ಬೇರೆ ಎಲ್ಲ ದೇಶಗಳು ಧ್ಯಾನದ ಪ್ರಮುಖತೆಯನ್ನು ಕಂಡುಕೊಂಡ್ರು. ನಾವೇನು ಅಂದ್ಕೊಂಡು ಇಪ್ ನಾವು ಜೂನ್ ಇಪ್ಪತ್ತೊಂದು ಯೋಗ ಡೇ ಮಾಡಿದ್ದೀವಿ, ಯೋಗ ಅಂದರೆ ಧ್ಯಾನ ಅದರಲ್ಲೂ ಬಂದೇ ಬಿಟ್ಟಿದೆ ಅಂತ ನಾವಿದ್ವು. ಆದರೆ ಬೇರೆ ಬೇರೆ ದೇಶದವರು ಅಲ್ಲಿ ಯೋಗ ಅಂದರೆ ಬರೀ ಆಸನ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಮೆಡಿಟೇಷನ್ಗಾಗಿ ಅವರು ಧ್ಯಾನಕ್ಕಾಗಿ ವಿಶೇಷವಾದ ಮಹತ್ವ ಕೊಟ್ಟು, ಕೆಲವರು ಯೋಗ ಮಾಡೋಕ್ಕಾಗಲ್ಲ ಅಂತಾರೆ, ವಯಸ್ಸಾದವರಾಗಿರ್ಬೋದು, ಕೆಲವು ಅವ್ರು ಸ್ಥೂಲಕಾಯರಾಗಿದ್ದರೆ ನಮಗೆಲ್ಲಿ ಯೋಗ ಅಂತಾರೆ. ಅಂಥವ್ರಿಗೂ ಅದನ್ನು ಮುಟ್ಟಿಸ್ಬೇಕು ಅನ್ನೋ ಕಾರಣದಿಂದ ವಿಶ್ವ ಧ್ಯಾನ ದಿವಸ ಅಂತ ಘೋಷಣೆ ಮಾಡಿದ್ರು. ಇದರಲ್ಲಿ ಯಾರು ಮುಖ್ಯವಾಗಿ ಬಂದಿದ್ದು? ಮ್ಯಾಕ್ಸಿಕೋ, ಲಿಸ್ಟೆನ್ಸ್ಟೈನ್ ಇವರೆಲ್ಲ. ಆಗ ನಮ್ಮ ಪಿ ಎಮ್ ಐ ಅಲ್ಲಿ ಏನಿದ್ದಾರೆ, ಪರ್ಮನೆಂಟ್ ಮಿಷನ್ ಆಫ್ ಇಂಡಿಯಾ, ಅವರು ನಮಗೆ ಫೋನ್, ಗುರುದೇವ್ ಇವರೆಲ್ಲ ಮಾಡಿದ್ದಾರೆ, ಪಾಸ್ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಸಂಪತ್ತು ನಾವಿದು ನಮ್ಮ ಕೈ ಬಿಟ್ಟು ಹೋಗ್ಕೂಡ್ದು, ನಮ್ಮಲ್ಲಿ ಇರಬೇಕು ಇದು ಅಂಥೇಳಿ ನಾವು ಕೊನೆಗೆ ಅದರಲ್ಲಿ ಸೇರಿಕೊಂಡು ಆಮೇಲೆ ನಮಗೆ ಫೋನ್ ಮಾಡಿದರು ಅವರು. ನಾವು ಕೆನಡಾನಲ್ಲಿ ಪ್ರವಾಸ ಕೆನಡಾದ ಪ್ರವಾಸದಲ್ಲಿದ್ವು. ಆವಾಗ ನಾವು ನಾವು ನಿಶ್ಚಿತವಾಗಿ ಬರ್ತೀವಿ ಅಂತ ಕ್ಯಾನ್ಸಲ್ ಮಾಡ್ಕೊಂಡು ನಾವು ಬಂದವು. ಆಗ ನೋಡಿ, ಅಲ್ಲಿ ಆ ಸೆಕ್ರೆಟ್ರಿ ಜನರಲ್ ಹೇಳಿದ್ರು, ಗುರುದೇವ್ ಒಂದು ಶುಕ್ರವಾರ ಸಂಜೆ ಈ ಹಾಲ್ ಯಾವತ್ತೂ ತುಂಬಿದ್ದೇ ಇಲ್ಲ ಅಂತ. ಅದು ಶುಕ್ರವಾರ ಸಂಜೆ ಈ ಹಾಲಲ್ಲಿ ಇಷ್ಟು ಜನ ಯಾವತ್ತೂ ಆಸಕ್ತಿ ವಹಿಸಿ ಬಂದಿದ್ದೇ ಇಲ್ಲ. ಅದೇ ಹೇಳುತ್ತದೆ ಜನಗಳಲ್ಲಿ ಎಷ್ಟು ಆಸಕ್ತಿ ಇದೆ. ಆಸಕ್ತಿ ಯಾಕಿದೆ? ಇದರಿಂದ ಲಾಭ ಉಂಟಾಗಿದೆ. ನೂರಕ್ಕಿಂತನೂ ಹೆಚ್ಚು ಲಾಭ ಧ್ಯಾನದಿಂದ ಆಗತ್ತೆ.
ವೈಜ್ಞಾನಿಕರೇನು ಕಂಡುಹಿಡಿದಾರೆ ಗೊತ್ತಾ? ಇವಾಗ ಧ್ಯಾನ ಮಾಡೋದ್ರಿಂದ ನಮ್ಮ ಶರೀರದ ಜೀನ್ಸಲ್ಲಿರ್ತಕ್ಕಂಥ ಮುನ್ನೂರು ಜೀನ್ಸ್ ಏನಿದೆ, ಕ್ರೋಮೋಸೋಮ್ಸ್, ಅವೆಲ್ಲ ನಿಷ್ಕ್ರಿಯವಾಗತ್ತೆ ಅಂತ ಹೇಳ್ತಾರೆ. ಯಾವುದು ಯಾವುದರಿಂದ ಕ್ಯಾನ್ಸರ್ ಉಂಟಾಗುತ್ತೋ, ಯಾವುದರಿಂದ ಅಲ್ಝೈಮರ್ ಉಂಟಾಗುತ್ತೋ, ಇಂಥದ್ದೆಲ್ಲ ರೋಗಜನಕವಾಗಿರ್ತಕ್ಕಂಥ ನಮ್ಮ ಶರೀರದಲ್ಲಿರ್ತಕ್ಕಂಥ ಅಣುಗಳು ಎಲ್ಲವೂ ಶಾಂತವಾಗಿಬಿಡ್ತವೆ, ನಿದ್ದೆ ಹೋಗ್ಬಿಡ್ತವೆ, ಕೆಲಸ ಮಾಡೋದಿಲ್ಲ ಅವು ಅಂತ. ಆದ್ದರಿಂದ ಇದು ಬಹಳ ಅವಶ್ಯಕತೆ ನಮಗೆಲ್ಲ. ಧ್ಯಾನವನ್ನು ಪ್ರತಿನಿತ್ಯದ ದಿನಚರಿಯಲ್ಲಿ ಅಳವಡಿಸ್ಕೊಂಡು ಬರಬೇಕು. ಗೊತ್ತಾಯ್ತಲ್ಲ? ಯಾವತ್ತೋ ಒಂದು ದಿನ ಕೂತು ಮಾಡಿಬಿಟ್ರೆ ಆಗೋದಿಲ್ಲ, ಪ್ರತಿನಿತ್ಯವೂ ಮಾಡಬೇಕು. ಹಾಗೆ ಮಾಡೋದ್ರಿಂದ ತುಂಬ ಲಾಭ ಇದೆ. ಭೌತಿಕ ಲಾಭ ಒಂದು ಕಡೆ, ಆಧ್ಯಾತ್ಮಿಕ ಲಾಭ ಒಂದು ಕಡೆ, ಎರಡು. ನಮ್ಮ ಆತ್ಮ ಪ್ರಸನ್ನವಾಗಿ, ಈಗ ನಮ್ಮ ದೊಡ್ಡವರೆಲ್ಲ ಹಿಂದಿನ ಕಾಲದಿಂದ ಹೇಳ್ತಾ ಇದ್ರು ಅಲ್ವಾ, ಏನು ಪ್ರಸನ್ನ ಚಿತ್ತರಾಗಿದೆ, ಪ್ರಸಾದಸ್ತು ಪ್ರಸನ್ನತ. ಒಂದು ದೇವಸ್ಥಾನಕ್ಕೆ ಹೋದರೆ, ಗುರುಗಳ ಹತ್ರ ಹೋದರೆ ಏನು ಸಿಗತ್ತೆ? ಪ್ರಸಾದ. ಪ್ರಸಾದ ಅಂದರೆ ಬರೀ ಹಣ್ಣಲ್ಲ, ಚಿತ್ತ ಪ್ರಸನ್ನತೆಗೆ ಪ್ರಸಾದ. ದೇವಸ್ಥಾನಕ್ಕೆ ಹೋದರೆ ಏನಾಗಬೇಕು? ಮನಸ್ಸು ಪ್ರಸನ್ನವಾಗಿ, ಆ ದೇವಿ ಇದ್ದಾಳೆ, ಆ ಮಾರಮ್ಮ ಇದ್ದಾಳೆ, ಆ ದೇವಿ ಇದ್ದಾಳೆ, ಅವಳು ನಮ್ಮ ಕೆಲಸ ಎಲ್ಲ ಮಾಡ್ಕೋತಾಳೆ, ಅಭಯ ಕೊಟ್ಟಿದ್ದಾಳೆ ನಮಗೆ ಅಂತ. ಭಯ ಇರ್ಕೂಡುದು. ಯಾವ ಥರದ ಭಯದಿಂದ ನಾವು ಮುಕ್ತಿಯನ್ನು ಪಡಿಬೇಕಾದ್ರೆ ಆಧ್ಯಾತ್ಮಿಕ ಪಥದಲ್ಲಿ ನಾವು ಬರಬೇಕಾಗತ್ತೆ. ಗೊತ್ತಾಗ್ತಾ ಇದೆಯಲ್ಲ? ಹಾಂ, ಇವತ್ತು ನೀವು ಸತ್ಸಂಗಕ್ಕೆ ಬಂದಿದ್ದೀರಾ. ಈ ಸತ್ಸಂಗದ ಸಾಫಲ್ಯತೆ ಏನು ಗೊತ್ತಾ? ನಿಮ್ಮ ಭಯ, ಶಂಕೆ, ಆಶಂಕೆ ಎಲ್ಲವನ್ನು ಇಲ್ಲಿ ಬಿಟ್ಟು, ಚಿಂತೆಯನ್ನು ಬಿಟ್ಟು ಚಿಂತನವನ್ನು ತೆಗೆದುಕೊಂಡು ಹೋಗ್ಬ ಮನೆಗೆ. ಹಂಗೆ ಮಾಡಿದರೆ ನೀವು ಸತ್ಸಂಗಕ್ಕೆ ಬಂದಿದ್ರಿ ಅಂತಾಯ್ತು. ಗೊತ್ತಾಯ್ತಲ್ಲ? ಈಗ ವೈಜ್ಞಾನಿಕರೇನು ಹೇಳ್ತಾರೆ ಅಂದರೆ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ, ನಾವು ಮಾಡ್ತಕ್ಕಂಥ ಚಿಂತೆಯಲ್ಲಿ ಎಂಬತ್ತೈದು ಪರ್ಸೆಂಟ್ ಚಿಂತೆ ಆಗೋದೇ ಇಲ್ವಂತ. ಸುಮ್ಮನೆ ವರಿ ಮಾಡ್ಕೋತೀವಿ, ಆ ವರಿ ಯಾವತ್ತೂ ಮ್ಯಾನಿಫೆಸ್ಟೇ ಆಗೋದಿಲ್ಲ. ಇನ್ನು ಹದಿನೈದು ಪರ್ಸೆಂಟಲ್ಲಿ ಹದಿನಾಲ್ಕೂವರೆ ಪರ್ಸೆಂಟು ಅದನ್ನು ಈಸಿಯಾಗಿ ನಾವು ಮ್ಯಾನೇಜ್ ಮಾಡ್ಬೋದು ಅಂತಾರೆ. ಅದನ್ನು ಈಸಿಯಾಗಿ ನಾವು ಸುಲಭವಾಗಿ ಅದನ್ನು ನಾವು ಸರಿ ಮಾಡ್ಕೋಬೋದು. ಒಂದು ಅಂದರೆ ಶೇಕಡ ಪಾಯಿಂಟ್ ಐದರಷ್ಟು ಸಮಸ್ಯೆಗಳು ಅದು ಭಗವಂತ ನೋಡ್ಕೋತಾನೆ.
ಆದ್ದರಿಂದ ನಾವು ವಿಶ್ವಾಸ ಮತ್ತು ವಿಶ್ರಾಮ ಇವೆರಡಿರಬೇಕು. ಧ್ಯಾನ ಅಂದ್ರೇನು? ವಿಶ್ವಾಸದೊಂದಿಗೆ ವಿಶ್ರಾಮ ಮಾಡುವುದೇ ಧ್ಯಾನ. ನಾ ನಮ್ಮ ಶರೀರ ಒಂದು ಜ್ಯೋತಿ ಇದ್ದಂಗೆ. ನಮ್ಮ ಶರೀರ, ನಮ್ಮ ಜೀವನ. ಈಗ ನೀವೊಂದು ದೀಪ ಹಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಗ್ಲಾಸ್ ಇಟ್ಬಿಡಿ, ಎಷ್ಟೊತ್ತು ಅಲ್ಲಿ ಆಕ್ಸಿಜನ್ ಇರೋ ತನಕ ಮಾತ್ರ. ಹಾಗೆ ಒಬ್ಬ ಮನುಷ್ಯನೊಂದು ಗ್ಲಾಸ್ ಒಳಗೆ ಇಟ್ಟಿಟ್ರೆ ಎಷ್ಟೊತ್ತಿರ್ತಾನೆ? ಆಕ್ಸಿಜನ್ ಇರೋ ತನಕ ಮಾತ್ರ. ಜೀವ ಅಂದರೆ ಜೀವವು ಜ್ಯೋತಿಯು ಒಂದೇ. ಅದಕ್ಕೆ ಮನೆಯಲ್ಲಿ ಯಾರಾದರೂ ಸಾವಾದರೂ ಕೂಡ ಒಂದು ದೀಪ ಹಚ್ಚಿಟ್ಟಿರ್ತಾರೆ, ಯಾಕೆ ಆ ಜ್ಯೋತಿ ಹಾಗೆ ಆ ಜ್ಯೋತಿನೂ ಉರಿತಿತ್ತು ಅಂತ. ಸೊ ನಾವು ಎಲ್ಲ ಜ್ಯೋತಿ. ನಾವು ಏನಿಲ್ಲ ಯಾವಾಗಲೂ ಇರ್ತೀವಾ, ಪರ್ಮನೆಂಟಾಗಿ ಇರ್ತೀವಿ ಅಂದ್ಕೊಂಬಿಟ್ವಾ? ಎಲ್ಲರೂ ಹೋಗೋದೇ ಒಂದಿನ. ಹಾಂ, ಅಳ್ತಾ ಬಂದು ನಗ್ ನಗ್ತಾ ಹೋಗೋಣ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಏನು ಹುಟ್ಟಿದಾಗ ಅಳ್ತಾ ಬಂತು ಮಗು, ನೀ ನಾವು ಅಳದಿದ್ರೆ ನಮ್ಮ ತಂದೆ ತಾಯಿಯರು ಅಳ್ತಿರೋರು. ನಾವು ನಾವು ಹತ್ಕೊಂಡು ಬಂದ್ವು, ಎಲ್ಲರನ್ನೂ ನಗಿಸಿದ್ವು. ಈಗ ನಾವು ಹೋಗ್ತಾ ನಾವು ನಗ್ನಗ್ತಾ ಹೋಗ್ಬೇಕು, ಮಿಕ್ಕವರೆಲ್ಲ ಅಳಬೇಕು ಅಲ್ವಾ? ಅದು ಒಳ್ಳೆ ಜೀವನದ ಒಂದು ಲಕ್ಷಣ. ಹಾಗಿರ್ಬೇಕಾದ್ರೆ ಹೇಗೆ ಮಾಡಬೇಕು? ಚಿಂತೆಯನ್ನು ಕಿತ್ತು ಎಸೆಯಿರಿ, ಅಥವಾ ಚಿಂತೆಯನ್ನು ಸಮರ್ಪಣೆ ಮಾಡಿ, ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ಳಿ. ಪರ್ಯಾವರಣಕ್ಕೋಸ್ಕರ ಎಲ್ಲರೂ ಸೇರಿ ಕೆಲಸ ಮಾಡೋಣ, ಪಂಚವಟಿ ಹಾಕೋಣ. ಇಲ್ಲಿ ಎಷ್ಟು ಗ್ರಾಮದಿಂದ ಬಂದಿದ್ದೀರೋ ಎಲ್ಲ ಗ್ರಾಮದ ಮುಖ್ಯಸ್ಥರಿಗೂ ನಾನು ಹೇಳ್ ನಾನು ಅವ್ರ ಹತ್ರ ಅವ್ರಿಗೆ ಹೇಳ್ತಕ್ಕಂಥದ್ದು ಒಂದು ವಿಷಯ ಏನಂತಂದರೆ, ನಿಮ್ಮ ಗ್ರಾಮದಲ್ಲಿ ಪಂಚವಟಿಯನ್ನು ಹಾಕಿ. ಆಲದ ಮರ, ಬೇವಿನ ಮರ, ಅರಳಿ ಮರ, ಹತ್ತಿ ಮರ, ಔದುಂಬರ ಔದುಂಬರ ಮರ, ಮಾವಿನ ಮರ, ಈ ಮರಗಳನ್ನು ನೀವು ನಿಮ್ಮ ಊರಿನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಾಕಿರಿ. ಇದರಿಂದ ಪ್ರದೂಷಣ ಕಮ್ಮಿ ಆಗತ್ತೆ. ಈಗ ಈ ಏರ್ ಕ್ವಾಲಿಟಿ ಎಷ್ಟು ಕೆಟ್ಟಿದೆ ಅಂತಂದರೆ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನಮ್ಮ ಇನ್ನು ಬೆಂಗಳೂರು, ಈ ಬೆಂಗಳೂರು ರೂರಲ್ ಇನ್ನೂ ನಾವು ಸೇಫ್ ಆಗಿದ್ದೀವಿ.
ಒಂದೊಂದು ಕಡೆ ಹೋದರೆ ಉಸಿರು ತಗೊಳಕ್ಕಾಗೋದಿಲ್ಲ, ಹಾಗಾಗಿ ಹಾಗಿರೋದ್ರಿಂದ ಪ್ರದೂಷಣವನ್ನು ಕಡಿಮೆ ಮಾಡಬೇಕಾದ್ರೆ ನಾವು ಪ್ಲಾಸ್ಟಿಕ್ನ ಸು ಉರಿಸ್ಕೂಡ್ದು. ಒಂದು ಪ್ಲಾಸ್ಟಿಕ್ ಚಿಕ್ಕ ಒಂದು ಪ್ಯಾಕೆಟ್ ನೀವು ಬೆಂಕಿ ಹಾಕಿದ್ರೆ ಅದರಿಂದ ಎಷ್ಟು ಇದಾಗತ್ತೆ ಗೊತ್ತಾ, ನಷ್ಟ ಆಗತ್ತೆ ಗೊತ್ತಾ? ಅದರಿಂದ ನೂರು ಜನಕ್ಕೆ ಲಂಗ್ ಕ್ಯಾನ್ಸರ್ ಆಗ್ತಕ್ಕಂಥ ಸಂಭಾವನೆ ಸಿಗತ್ತೆ ಉಂಟಾಗುತ್ತೆ. ಆದ್ದರಿಂದ ಪ್ಲಾಸ್ಟಿಕ್ಕು ಹಾಲಿನ ಪ್ಯಾಕೆಟ್ ಆಗಲಿ ಬೇರೆ ಪ್ಯಾಕೆಟ್ ಆಗಲಿ ಬೆಂಕಿ ಹಾಕೂಡ್ದು, ಅದಕ್ಕೆ ಬೆಂಕಿ ತಾಕದಿರೋ ಇರೋ ಹಂಗೆ ನೋಡ್ಕೋಬೇಕು. ಅದನ್ನು ಸರಿಯಾಗಿ ಮಣ್ಣಲ್ಲಿ ಹಾಕಿ ಕೆಳಗಡೆ ಹೂತೇನಾದರೂ ಮಾಡ್ರಿ. ಈ ಹಳ್ಳಿಗಳಲ್ಲಿ ನಾವೆಲ್ಲರೂ ಸೇರಿ ಮಾಡಬೇಕಾಗಿರೋದಿದು. ಸ್ವಾಸ್ಥ್ಯವನ್ನು, ಜನರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕಿದ್ರೆ ಪಂಚವಟಿ ಮತ್ತು ಪರ್ಯಾವರಣ ರಕ್ಷಣೆ. ಈಗ ಮಾನಸಿಕ ರೋಗಗಳು ಎಷ್ಟು ಹೆಚ್ಚಾಗ್ಬಿಟ್ಟಿದೆ ಅಂದರೆ ಎಲ್ಲ ಕಡೆ ಅದು ಯೋಚನೆ ಮಾಡಿದ್ರೇ ಕಷ್ಟ ಆಗ್ತದೆ. ಅದನ್ನು ತಡೆಗಟ್ಟಬೇಕಿದ್ರೆ ಯೋಗ ಧ್ಯಾನವನ್ನು ನಮ್ಮ ದಿನಚರಿಯಲ್ಲಿ ನಾವು ಅಳವಡಿಸ್ಕೊಂಡು ಬರಬೇಕು. ಗೊತ್ತಾಯ್ತು? ಹಾಂ, ಇಷ್ಟು ಮಾಡಿ ಭಗವಂತ ಒಳ್ಳೇದು ಮಾಡಿದಾನೆ, ಮಾಡ್ತಾ ಇರ್ತಾನೆ, ಇನ್ನೂ ಮಾಡ್ತಾನೆ ಮುಂದೆ ಅಂಥೇಳಿ ಇವಾಗ ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಡಾಕ್ಟರ್ ನಾಗೇಂದ್ರ ಅವರೊಂದೆರಡು ಮಾತು ಹೇಳ್ತಾರೆ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿ. ಈ ಇಂಡ್ಲವಾಡಿಯ ಆನೇಕಲ್ಲಿನ ಈ ಸ್ಥಾನದ ಎಲ್ಲ ಗಣ್ಯರು, ನನ್ನ ಆತ್ಮೀಯ ಸೋದರ ಸೋದರಿಯರಿಗೂ ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥಾನ ವಿಶ್ವವಿದ್ಯಾಲಯದ ಕಡೆಯಿಂದ ಹಾರ್ದಿಕವಾದಂಥ ಶುಭಾಶಯಗಳು. ನೀವೆಲ್ಲ ಬಂದು ಇಂತಹ ಒಂದು ಮಹಾ ಸತ್ಸಂಗವನ್ನು ಇಲ್ಲಿ ಏರ್ಪಾಡು ಮಾಡಿದ್ದೀರಾ, ಸಂಯೋಜಿಸಿದ್ದೀರಾ. ನಮ್ಮ ಪೂಜ್ಯ ಗುರುದೇವರನ್ನು ಇಲ್ಲಿ ಕರೆದು ಇಷ್ಟು ದೊಡ್ಡ ಒಂದು ಉತ್ತಮವಾದಂತಹ ಮಹಾ ಸತ್ಸಂಗವನ್ನು ಏರ್ಪಡಿಸಿದ್ದೀರಾ. ಇದಕ್ಕೆ ನಾವು ನಿಮಗೆಲ್ಲರಿಗೂ ಅತ್ಯಂತ ಆದರದ ಧನ್ಯವಾದಗಳನ್ನು ಮೊದಲನೇದಾಗಿ ನಾನು ಸಮರ್ಪಿಸ್ತಾ ಇದ್ದೀನಿ.
ಈಗ ಭಾರತದಲ್ಲಿ ಅನೇಕ ಅನೇಕ ಬೆಳವಣಿಗೆಗಳು ಬರ್ತಾ ಇದೆ. ನಮ್ಮ ಪೂಜ್ಯ ನರೇಂದ್ರ ಮೋದಿಯವರ ಒಂದು ವಿಶೇಷ ಮುಂದಾಳತ್ವದಲ್ಲಿ ಭಾರತ ಉನ್ನತೋನ್ನತ ಸ್ಥಿತಿಯನ್ನು ಪಡ್ಕೋತಾ ಇದೆ. ಕೇವಲ ಕೈಗಾರಿಕೆ ಮತ್ತು ಐಶ್ವರ್ಯದಲ್ಲಿ ಮಾತ್ರವಲ್ಲ, ಅದು ನಮ್ಮ ದೇಶದಲ್ಲಿ ಇರುವಂತಹ ಸೇವಾಭಾವ ಮತ್ತು ಅದಕ್ಕೆ ಇರುವಂತಹ ಪೂರಕವಾದಂತಹ ಯೋಗ ಮಾರ್ಗಗಳಲ್ಲೂ ಮುಂದುವರಿತಾ ಹೋಗ್ತಾ ಇದೆ. ನಮ್ಮ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗ, ಅದರ ಮೂಲಕ ಕೋಟ್ಯಾಂತರ ಜನ ಇಂದು ಯೋಗದ ಅಭ್ಯಾಸವನ್ನು ಮುಂದುವರಿಸ್ತಾ ಇದ್ದಾರೆ. ಇದಕ್ಕೆಲ್ಲ ತಳಹದಿಯಾಗಿ ನಾವೆಲ್ಲ ಸೇರಿ ಒಂದು ಇಂಡಿಯನ್ ಯೋಗ ಅಸೋಸಿಯೇಷನ್ ಮಾಡಿ ಅದರ ಮೂಲಕ ಇದನ್ನು ಹೆಚ್ಚು ಹೆಚ್ಚು ಹಬ್ಬಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪೂಜ್ಯ ಗುರುದೇವ್ ಅವರೇ ಇದಕ್ಕೆ ಅಧ್ಯಕ್ಷ ಸ್ಥಾನದಲ್ಲಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇವರ ನೇತೃತ್ವದಲ್ಲಿ ಈಗಾಗಲೇ ಲಕ್ಷಾಂತರ ಜನ ಇಡೀ ಭಾರತದಲ್ಲ, ಇಡೀ ವಿಶ್ವದಲ್ಲಿ ಇದನ್ನು ಹಬ್ಬಿಸ್ತಾ ಇದ್ದಾರೆ. ಯೋಗ ಒಂದು ಜೀವನದ ಕಲೆ, ಆನಂದ ಜೀವನದ ಕಲೆ. ಕೇವಲ ಆಸನಗಳು ಮಾತ್ರವಲ್ಲ, ಆಸನಗಳಿಂದನೂ ಮುಂದುವರಿಬಹುದು. ಆದರೆ ಆಸನ, ಪ್ರಾಣಾಯಾಮ, ಮುದ್ರೆಗಳು, ಬಂಧಗಳು, ಕ್ರಿಯೆಗಳು, ಜೊತೆ ಜೊತೆಗೆ ಜ್ಞಾನಯೋಗ, ರಾಜಯೋಗ, ಭಕ್ತಿಯೋಗ, ಕರ್ಮಯೋಗ, ಪರಿಪೂರ್ಣವಾದಂಥ ಜೀವನ ಪ್ರಣಾಳಿ ಹೇಳ್ಕೊಡುವಂಥ ಒಂದು ಜೀವನ ಕಲೆ. ಹೇಗೆ ನಾವು ಆರೋಗ್ಯವಾಗಿರಬಹುದು, ಹೇಗೆ ಆನಂದದಿಂದ ಇರಬಹುದು, ಇದಕ್ಕೆ ಬೇಕಾದಂಥ ಒಂದು ವಿಶೇಷ ಪ್ರಣಾಳಿ ಇದು. ಇದನ್ನು ನಾವು ಇಲ್ಲಿ ವಿಸ್ತಾರ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಒಂದು ಸಂಸ್ಥೆ ವಿಶಾಲವಾಗಿ ಬೆಳೆಯೋಕ್ಕೆ ಇವೆಲ್ಲ ಇದರ ಒಂದು ಸದಸ್ಯರಾಗಬೇಕು ಅಂತ ನನ್ನ ಮೊದಲನೆಯ ಒಂದು ಕಳಕಳಿಯ ಪ್ರಾರ್ಥನೆ. ಇಂದು ಅದೇ ರೀತಿ ನಮ್ಮ ದೇಶದಲ್ಲಿ ಅನೇಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಮುಖ್ಯವಾಗಿ ಆಸ್ತಮಾ ಇರ್ಬೋದು, diabetes, hypertension, heart problem, epilepsy, migraine, cancer ಇವೆಲ್ಲ ಉಲ್ಬಣವಾಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಇಂದು ಯುವ ಜನಾಂಗದಲ್ಲಿ ಈ ಮಾದಕ ದ್ರವ್ಯ ಇದು ಹೆಚ್ಚಾಗ್ತಾ ಇದೆ. ಅಮೆರಿಕಾದಲ್ಲಿ ಇದು ಅತ್ಯಂತ ಉಲ್ಬಣಗೊಂಡು ನಮ್ಮ ಜೀವನ ಹಾಳಾಗ್ತಾ ಇದೆ. ಅದೇ ನಮ್ಮ ದೇಶದಲ್ಲೂ ಬರ್ತಾ ಇದೆ. ಪಂಜಾಬ್ ತಗೊಳ್ಳಿ, ಹರಿಯಾಣ ತಗೊಳ್ಳಿ, ಕೇರಳದ ತಗೊಳ್ಳಿ, ಈ ಡ್ರಗ್ಗು ಎಷ್ಟು ಜಾಸ್ತಿ ಆಗಿಬಿಡ್ತಿದೆ ಅಂದರೆ ತುಂಬ ದುಃಖ ಪೂರ್ಣವಾದಂಥ ಅಂಶ ಆಗ್ತಾಯಿದೆ. ಆದ್ದರಿಂದ ನಮ್ಮ ಮೋದಿಯವರು ಹೇಳಿದ್ರು, ನಶಾಮುಕ್ತ ಭಾರತ ಅಭಿಯಾನ ಅನ್ನೋದನ್ನು ಇವತ್ತವರು ಹೇಳಿದ್ದಾರೆ. ಅದರ ಮಾಧ್ಯಮದಲ್ಲಿ ಈಗ ನಾವು ವಿಶ್ವವಿದ್ಯಾಲಯದ ಕಡೆಯಿಂದ ಅದನ್ನು ಇಡೀ ದೇಶದಲ್ಲಿ ಅದನ್ನು ಸಾಕಾರ ಮಾಡೋಕ್ಕೆ ಮುಂದುವರಿತಾ ಇದ್ದೀವಿ. ಇದರಲ್ಲಿ ನಮ್ಮ ಇಂಡಿಯನ್ ಯೋಗ ಅಸೋಸಿಯೇಷನ್ನು ಈ ವರ್ಷದೊಂದು ವಿಶೇಷ ಒಂದು ಟಾರ್ಗೆಟ್ ಆಗಿಟ್ಕೊಂಡು ಅದನ್ನು ಮುಂದುವರಿತಾ ಇದ್ದೀವಿ. ಇದಕ್ಕೆ ನಾವು ಯು ಜಿ ಸಿಯಿಂದ A I C T, N C I T, Kendriya Vidyalaya ಮತ್ತು ಹಾಗೆ ಮಿನಿಸ್ಟ್ರಿ ಆಫ್ ಆಯುಷು ಎಲ್ಲರನ್ನೂ ಜೋಡಿಸಿ ಇದನ್ನು ಮುಂದುವರಿಯೋಕ್ಕೆ ಮಾಡ್ತಿದ್ದೀವಿ. ಇದು ಹೇಗೆ ಸಾಧ್ಯ? ಮನೋಬಲವನ್ನು ಹೆಚ್ಚಿಸಬೇಕು.
ಈ ನಮ್ಮಲ್ಲಿ ಆ ಶಕ್ತಿ, ಮನೋಶಕ್ತಿ ಬಂದ ಅಂದರೆ ಆವಾಗ ಸೇ ನೋ ಟು ಡ್ರಗ್ಸ್ ಅನ್ನೋದಾಗತ್ತೆ. ಅದು ಇಂದು ಬೇಕಾದಂಥ. ಆದ್ದರಿಂದ ನಮ್ಮ ಎಲ್ಲ ಶಾಲೆಗಳಲ್ಲಿ ಮತ್ತು ಹೈಯರ್ ಎಜುಕೇಷನ್ ವಿದ್ಯಾ ಸಂಸ್ಥೆಗಳಲ್ಲಿ ಇದನ್ನು ಹಾಸುಹೊಕ್ಕಾಗಿ ಬೆಳೆಸಬೇಕು. ಅದಕ್ಕೆ ವಿಶೇಷವಾದಂಥ ಯೋಗದ ಅಭ್ಯಾಸಗಳನ್ನು ನಾವು ಈಗಾಗಲೇ ರೂಪಿಸಿದ್ದೀವಿ. ಅವುಗಳನ್ನು ನಾವು ಅಭ್ಯಾಸ ಮಾಡ್ತಾ ಬಂದ ಅಂದರೆ, ಮಕ್ಕಳಿಗೆ ಹೇಳ್ಕೊಡ್ತಾ ಬಂದ ಅಂದರೆ, ಆ ಮಕ್ಕಳು ಈ ನಶಾಮುಕ್ತ ಭಾರತ ಅಭಿಯಾನದ ಕಡೆ ಮುಂದುವರಿಯೋಕ್ಕೆ ಸಾಧ್ಯವಾಗತ್ತೆ. ಇದು ನಿಮ್ಮೆಲ್ಲರಲ್ಲೂ ನನ್ನ ಒಂದು ಪ್ರಾರ್ಥನೆ. ಈ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಶಾಲೆಗಳಲ್ಲಿ, ನಮ್ಮ ವಿದ್ಯಾಲಯಗಳಲ್ಲಿ ಇದನ್ನು ವಿಸ್ತೃತವಾಗಿ ಬೆಳೆಸಬೇಕು. ಇದಕ್ಕೆ ವಿಶೇಷವಾದಂಥ ನಾವು ಅಭ್ಯಾಸಗಳನ್ನು ಅಳವಡಿಸಿದ್ದೀವಿ. ಅದನ್ನು ಎಲ್ಲ ಕಡೆ ಬರಬೇಕು. ಹಾಗೆ ನಮ್ಮ ಇಲ್ಲಿ Rajiv Gandhi University of Health Sciences ಇದೆ. ಅದರ ಪ್ರಮುಖರು ಭಗವಾನ್ ಇದ್ದಾರೆ. ಅವರು ಹೇಳಿದ್ರು, ನಮ್ಮ ಯೂನಿವರ್ಸಿಟಿ ಕೆಳಗಡೆ ಸುಮಾರು ಸಾವಿರದ ಏಳ್ನೂರು ಕಾಲೇಜುಗಳಿದೆ. ಈ ಎಲ್ಲ ಕಾಲೇಜುಗಳನ್ನು ನಾನು ಈ ನಶಾಮುಕ್ತ ಕ್ಯಾಂಪಸ್ ಆಗಿ ಮಾಡ್ತೀನಿ ಇನ್ನು ನಾಲ್ಕೈದು ವರ್ಷದಲ್ಲಿ ಅಂತ ಹೇಳ್ತಿದ್ದಾರೆ. ಇದೇ ರೀತಿ ಎಲ್ಲ ವಿಶ್ವವಿದ್ಯಾಲಯಗಳು ಮುಂದುವರೆದ ಅಂತಂದರೆ ಆಗ ಅದು ಸಾಧ್ಯವಾಗತ್ತೆ. ಕೇವಲ ಶಾಲೆಗಳಲ್ಲಿ ಮಾತ್ರ, ವಿದ್ಯಾಪೀಠಗಳಲ್ಲಿ ಮಾತ್ರವಲ್ಲ, ನಮ್ಮ ಹಳ್ಳಿ ಹಳ್ಳಿಗಳಲ್ಲೂ ಇದಾಗಬೇಕು. ಆಗ ಸ್ವಸ್ಥ ಗ್ರಾಮ ಇದು ಮುಂದುವರಿತಾ ಬರುತ್ತೆ. ಅದು ನಮ್ಮ ಜೀವನ. ಆದ್ದರಿಂದ ನಮ್ಮ ವಿಶ್ವವಿದ್ಯಾಲಯದ ಸುತ್ತಲ ಸುಮಾರು ಹದಿನೈದು ಹಳ್ಳಿಗಳಲ್ಲಿ ನಾವು ಈ ಸ್ವಸ್ಥ ಗ್ರಾಮದ ಒಂದು ಯೋಜನೆ ತಗೊಂಡಿದ್ದೀವಿ. ಇದೇ ರೀತಿ ಪೂಜ್ಯ ಗುರುದೇವರು ಅವರ ಮುಂದಾಳತ್ವದಲ್ಲಿ ಇಡೀ ದೇಶದಲ್ಲಿ, ಏಕೆ ಇಡೀ ವಿಶ್ವದಲ್ಲಿ ಇದನ್ನು ವಿಸ್ತೃತವಾಗಿ ಹಬ್ಬಿಸ್ತಾ ಇದ್ದಾರೆ. ಆದ್ದರಿಂದ ನೀವೆಲ್ಲ ಸೇರಿ ಈ ಒಂದು ಮಹಾ ಸತ್ಸಂಗವನ್ನು ಇಲ್ಲಿ ಅಳವಡಿಸಿದ್ದು ತುಂಬ ಉತ್ತಮವಾದಂಥ ಒಂದು ಕಾರ್ಯವಾಗಿದೆ. ಇದರಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಆದರದ ನಮಸ್ಕಾರಗಳು, ಪ್ರಣಾಮಗಳು, ಧನ್ಯವಾದಗಳು. ನೀವೆಲ್ಲರೂ ಈ ದಿವಸ ಅಂತಹ ಒಂದು ಸಂಕಲ್ಪ ತಗೋಬೇಕು. ನಮ್ಮ ಗ್ರಾಮಗಳನ್ನು ಸ್ವಸ್ಥ ಗ್ರಾಮ ಮಾಡ್ತೀವಿ, ಆನಂದದ ಗ್ರಾಮ ಮಾಡ್ತೀವಿ, ಆದರ್ಶ ಗ್ರಾಮ ಮಾಡ್ತೀವಿ ಅನ್ನುವಂತಹ ಒಂದು ಸಂಕಲ್ಪ ತಗೊಂಡ ಅಂದರೆ ಆಗ ನಮ್ಮ ಗುರುದೇವರ ನಮ್ಮೆಲ್ಲರ ಒಂದು ಇಚ್ಛೆ ಅದು ಮುಂದುವರೆದು ಸಾಧ್ಯವಾಗ್ತಾ ಬರುತ್ತೆ. ಈ ರೀತಿ ಈ ಮಹಾಸತ್ಸಂಗದಲ್ಲಿ ನಾವು ಒಂದು ಸಂಕಲ್ಪ ತಗೊಂಡು ಮುಂದುವರಿಯೋಣ. ನಾವು ನಮ್ಮ ಜೀವನವನ್ನು ಅತ್ಯಂತ ಉತ್ತಮವಾದಂಥ ಯೋಗ ಜೀವನಕ್ಕೆ ಪರಿವರ್ತನೆ ಮಾಡ್ಕೊಳ್ತಾ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ ಸಮರ್ಪಣೆ ಮಾಡ್ತಿದ್ದೀನಿ. ನಮಸ್ಕಾರಗಳು, ಧನ್ಯವಾದಗಳು.
ಮೊದಲನೇದಾಗಿ ಈ ಭಾಗಕ್ಕೆ ಗುರುಗಳ ದಿವ್ಯ ಸಾನ್ನಿಧ್ಯ ಸಿಕ್ಕಿದೆ. ಮತ್ತೆ ಈ ಕಾರ್ಯಕ್ರಮದ ಮೂಲಕ ನಾವೇನ್ ಹೇಳ್ಬೇಕು ಅಂತ ಮಾಡ್ತೀವಿ, ಗುರುಗಳ ಒಂದು ದೃಷ್ಟಿ ಇಟ್ಕೊಂಡಿದ್ದಾರೆ ನಮ್ಮ ಇಡೀ ವಿಶ್ವಕ್ಕೆ. ಅದರಲ್ಲೂ ಈ ಗ್ರಾಮೀಣ ಪ್ರದೇಶಕ್ಕೂ ತುಂಬಾ ಒಂದು ದೊಡ್ಡ ದೃಷ್ಟಿ ಇಟ್ಕೊಂಡಿದ್ದಾರೆ ಗುರುಗಳು. ಹೇಳಿದ್ರಲ್ಲ, ಸತ್ಸಂಗ ಸಮಯದಲ್ಲಿ ಹೇಳಿದ್ರು, ಪಂಚವಟಿ ಮಾಡಬೇಕು, ಪ್ರತಿಯೊಂದು ಮಾದರಿ ಗ್ರಾಮಗಳಾಗಬೇಕು. ಇದ್ರ ಬಗ್ಗೆ ಗುರುಗಳು ತುಂಬಾ ಒಂದು ದೃಷ್ಟಿ ಇಟ್ಕೊಂಡಿರೋದ್ರಿಂದ ಆ ದೃಷ್ಟಿಯ ಒಂದು ಒಂದು ಮೊದಲನೇ ಹೆಜ್ಜೆಯಾಗಿ ನಾವು ಈ ಭಾಗಕ್ಕೆ ಬಂದು ಗುರುಗಳನ್ನ ಕರ್ಕೊಂಡ್ಬಂದು ನಾವು ಎಲ್ಲ ಒಂದು ಗ್ರಾಮಗಳಲ್ಲಿ ಎಲ್ಲ ಇಲ್ಲಿ ಸುತ್ತಮುತ್ತಲು ಇಂಡ್ಲವಾಡಿ ಮತ್ತೆ ಆ, ಕಳ ಏನು ಕಬ್ ಕಲ್ಬಾಳು ಪಂಚಾಯಿತಿ ಎರಡು ಗ್ರಾಮ ಏನೋ ಪಂಚಾಯಿತಿಗಳಲ್ಲಿ ಎಲ್ಲ ಸೇವೆಗಳೆಲ್ಲ ಮಾಡಿ ಒಂದು ಸತ್ವವನ್ನು ಹರಡಬೇಕು ಅಂತ. ಯಾಕೆಂದ್ರೆ ಇವತ್ತಿನ ಸಮಾಜಕ್ಕೆ ಬೇಕಾಗಿರೋದೇನೋ ಸಂತೋಷ, ನೆಮ್ಮದಿ, ಶಾಂತಿ, ಆರೋಗ್ಯ. ಆಯ್ತಾ? ಒಬ್ಬ ಮನುಷ್ಯನಿಗೆ ಇದೆಲ್ಲ ಯಾವಾಗ ಸಿಗುತ್ತೆ ಅಂದ್ರೆ ತಾನು ಯಾವಾಗ ಒಂದು ಸ್ವಲ್ಪ ಧ್ಯಾನ, ಜ್ಞಾನ ಇದರಲ್ಲಿ ಉಳಿದಾಗ ಮಾತ್ರ ಇದೆಲ್ಲ ಸಿಗ್ಲಿಕ್ಕೆ ಸಾಧ್ಯ. ಅದರಿಂದ ಒಂದು ಗುರುಗಳ ಒಂದು ದೃಷ್ಟಿನ ಇಟ್ಕೊಂಡು ನಮ್ಮ ಎಲ್ಲ ಸ್ವಯಂ ಸೇವಕರೆಲ್ಲ ಬಂದು ಈ ರೀತಿ ಒಂದು ಸೇವೆ ಮಾಡಿ ಗುರುಗಳ ಒಂದು ಮೆಸೇಜ್ ಏನಿದೆ ಆಯ್ತಾ ಈ ವಿಶ್ವಕ್ಕೆ, ಅದನ್ನ ಎಲ್ಲ ಕಡೆ ಹರಡಬೇಕು. ಅದರಲ್ಲೂ ಗ್ರಾಮೀಣ ಭಾಗಕ್ಕೆ ಚೆನ್ನಾಗಿ ಇನ್ನೂ ಸ್ವಲ್ಪ ಸೇವೆ ಆಗಬೇಕು ಅಂತ ನಾವು ಒಂದು ಪ್ರಯತ್ನ ಮಾಡ್ತಿದ್ದೀವಿ.
ಇವತ್ತು ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮದೇ ಊರಾದ ಇಂಡ್ಲವಾಡಿ ಗ್ರಾಮದ ನಮ್ಮ ಶಾಲೆ ಪ್ರಿನ್ಸ್ ಅಕಾಡೆಮಿ ಶಾಲೆಗೆ ಇದೇ ಮೊದಲನೇ ಬಾರಿಗೆ ಆನೇಕಲ್ ತಾಲೂಕಿಗೆ ಅಂತಲೇ ಹೇಳ್ತಾರೆ, ಶ್ರೀ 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 ರವಿಶಂಕರ್ ಗುರೂಜಿಯವರು ಒಂದು ಮಹಾ ಸತ್ಸಂಗವನ್ನು ಅವರ ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಈ ಒಂದು ಸಂದರ್ಭದಲ್ಲಿ ಸಾವಿರಾರು ಜನ ಈ ಒಂದು ಆ, ಕಾರ್ಯಕ್ರಮ ಯಶಸ್ಸಿಗೆ ಕಾರಣೀಭೂತರಾದರು. ಈ ಒಂದು ಮಹಾ ಸತ್ಸಂಗದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೀನಿ.